ಸರ, ಇನ್ನು ಅವರಿಗೆ ಅಮೌಂಟ್ ಸ್ಯಾಂಕ್ಷನ್ ಆಗೋದದೆ 40 ಲಕ್ಷ ಅಂತ ಹೇಳ್ತಾರೆ ಸರ. ಅದಕ್ಕೆ ಸ್ವಲ್ಪ ಡಿಲೇ ಆಗುತ್ತೆ. ಅದು ಕರೆಕ್ಟಾಗಿ ಮಾಡಿದ್ರೆ ಇನ್ನೊಂದು ತಿಂಗಳದೊಳಗೆ ಮುಗಿಯೋಷ್ಟದೆ. ಎಲ್ಲ ಫಿನಿಶಿಂಗ್ ಲೆವೆಲಿಗೆ ಬಂದಿದೆ. ಇನ್ನೇನು ಪೇಂಟಿಂಗು ಒಂದು ಸ್ವಲ್ಪ ಕಂಪೌಂಡು ಅಷ್ಟಾದ್ರೆ ಆಗೋಯ್ತು ಸರ್. ಆದ್ರೆ ಅದನ್ನ ಸರ್ ಡಿಲೇ ಮಾಡ್ತಾಯಿದ್ದಾರೆ. ಆ ಅಮೌಂಟ್ ನಮಗೆ ಗೌರ್ಮೆಂಟಿಂದ ಬರಬೇಕು, ಆಮೇಲೆ ಅದನ್ನ ಕಂಪ್ಲೀಟ್ ಮಾಡ್ತೀವಿ ಅಂತಾರೆ.
ಎಷ್ಟು ಮೇಡಮ್ ಅನುದಾನ ಎಷ್ಟು ಇದು ಏನು?
3 ಕೋಟಿ 27 ಲಕ್ಷ ಏನದ ಸರ್. ಅದು 2019-20ರಾಗ ಸ್ಟಾರ್ಟ್ ಆಗಿದೆ ಸರ್.
ಎಷ್ಟು ವರ್ಷ?
ವರ್ಕೇನು ನಿಂತೇ ಇಲ್ಲ ಸರ್, ಹಂಗೆ ನಿಧಾನಾಗಿ ಮಾಡ್ತಾ ಇದ್ದಾರೆ ಸರ್. ನಾವು ಹೋದಾಗೆಲ್ಲ ವರ್ಕರ್ಸ್ ಇರ್ತಾರೆ ಸರ್, ಅಲ್ಲಿ ಮಾಡ್ತಾ ಇರ್ತಾರೆ.
ಅಲ್ಲ, ತಾವು
ಪೇಂಟಿಂಗ್ ಇದೆ, ಉಳ್ದಿದ್ದೆಲ್ಲ ವರ್ಕ್ ಆಗಿದೆ. ಅದು ಇನ್ನು ಅವ್ರು ಕರೆಕ್ಟಾಗಿ ಮಾಡಿ ಇನ್ನೊಂದು ತಿಂಗಳೊಳಗೆ ಮುಗಿಬೋದು ಸರ್ ಅದು.
ಪತ್ರ ಬರ್ತೀರಾ ಮೇಡಮ್?
ಸರ್, ನಾವು ಡೈರೆಕ್ಟ್ ಹೋಗಿ ವಿಸಿಟ್ ಮಾಡಿ ನಮ್ಮ ಡಿಸ್ಟ್ರಿಕ್ ಆಫೀಸಿಗೆ ಅವ್ರಿಗೆ ಎಲ್ಲ ತಿಳಿಸಿದ್ದೀವಿ ಸರ್. ಆದರೆ KDP ಒಳಗೂ ನಾನು ಇವತ್ತು ಹೇಳಿದ್ದೇನೆ ಸರ್, ಆಗಸ್ಟ್ 15 ಅನ್ನತ್ಲೆ ಮುಗಿಸ್ಕೊಡ್ತೀವಿ ಅಂತ ಅವ್ರು ಒಪ್ಕೊಂಡಾರೆ ಸರ್. ಮಾಡಿಕೊಡ್ತೀವಿ.
ತುಂಬ ತೊಂದರೆ ಅಲ್ಲ ಮೇಡಮ್ ಅದು?
ಹುಡುಗರಿಗೆ ತೊಂದರೆ ಆಗಿದೆ ಸರ. ರೆಂಟೆಡ್ನೋಗಿ ನಡೆಸ್ತಾ ಇದ್ದೀವಿ. ಅದು ಮುಗೀತದ ಅಂಥೇಳಿ ನಾವು ಹುಡ್ರಿಗೆ ಹೇಳ್ತಾನೆ ಇದ್ದೀವಿ, ಮುಗೀತದಪ್ಪ ಆಯಿತು ಶಿಫ್ಟ್ ಮಾಡ್ತೀವಿ ಅಂತಂದು.
ಇದು ಮೆಟ್ರಿಕ್ ಪೂರ್ವನ ಮೆಟ್ರಿಕ್ ನಂತರ?
ಅದು ಆ್ಯಕ್ಚುಯಲು ಮೆಟ್ರಿಕ್ ನಂತರದ್ದದೇ. ನಾವು ಬೇರೆ ಕಡೆ ಶಿಫ್ಟ್ ಮಾಡಿ ಮೆಟ್ರಿಕ್ ಪೂರ್ವ ಎರಡು ಎರಡು ಹಾಸ್ಟೆಲ್ ಅದರಲ್ಲೇ ಶಿಫ್ಟ್ ಮಾಡ್ಬೇಕಂತ ಮಾಡೀವಿ. ಹಾಂ, ಒಂದು ಪ್ರೀ ಮೆಟ್ರಿಕ್ಕು, ಒಂದು ಪೋಸ್ಟ್ ಮೆಟ್ರಿಕ್. ಈಗ ಡಿಲೇ ಆಗಿದೆ.
ಡಿಲೇ ಆಗಿದ್ರೆ ಸಮಸ್ಯೆ ಆಗಿದೆ.
ಈಗಿನ ಈ ವರ್ಷ ಆ್ಯಕ್ಚುಲ್ ಮುಗಿಬೇಕಿತ್ತು ಅದು. ಅವ್ರಿಗೆ ಅಮೌಂಟ್ ಸ್ಯಾಂಕ್ಷನ್ ಆಗಿಲ್ಲ ಅಂತಾರೆ. ಇನ್ನೊಂದು 40 ಲಕ್ಷ ರೂಪಾಯಿ ಬರ್ಬೇಕು ರೀ ನಮಗೆ ಅಂತಂದು ಈಗ ಕೂಡ ಹೇಳಿದ್ರು MLA ಅವ್ರು ಸಾಹೇಬ್ರ ಮುಂದೆ. ಅದಕ್ಕೆ ಇವತ್ತು ಆಗಸ್ಟ್ 15 ಅನ್ನತ್ಲೆ ಮುಗಿಸ್ಕೊಡ್ಲಿಕ್ಕೆ ಹೇಳಿದೆ. ವಾರ್ ಅವ್ರಿಗೆ ಟೈಮ್ ಕೊಟ್ಟಿದ್ದಾರೆ, ಅಷ್ಟು ಅನ್ನತ್ಲೆ ಮಾಡಿಕೊಡ್ರಿ, ಇನಾಗ್ರೇಟ್ ಮಾಡಿರಿ ಅಂತ ಹೇಳಿದ್ದಾರೆ.
40 ಲ್ಯಾಕ್ಸ್ ರಿಲೀಸ್ ಆದ ಸರ್. ಕರೆಸ್ಪಾಂಡೆನ್ಸ್ ಮಾಡಿವಿ ಸರ್, ಇಮಿಡಿಯೇಟ್ಲಿ ಮಾಡಿಕೊಡ್ತೀವಿ ಸರ್.
ಪೆಂಡಿಂಗ್ ಇಟ್ಬಿಟ್ರೆ ಕೆಲಸ ಹಂಗೆ ಹಾಳಾಗೋಗುತ್ತೆ.
ಇಲ್ಲ ಸರ್, ಮಾಡಿಕೊಡೋಣ ಸರ್, ಏನೋ
ಸರ್, 2 ವರ್ಷ ಆಯ್ತು ಸರ್ ಅಷ್ಟೇ ಈಗಲೂ.
KRDL ಅಂದ್ರೆ ಇವಾಗ ಪ್ರತಿ ವರ್ಷ ನಮ್ಗೆ 15-20 ಕೋಟಿ ದುಡ್ಡು ಬರ್ತಾ ಇದೆಯಲ್ಲ, ಅದರಲ್ಲಿ ಇಟ್ಬಿಟ್ಟು ಪ್ಲಾನ್ ಇಟ್ಟಿಲ್ಲ ನೀವು.
ಕೇಳಿದ್ದೀವಿ ಸರ್. ಇಲ್ಲ ಸರ್, ನಮ್ಮ ಕೊಪ್ಪಳ ಜಿಲ್ಲಾ ಮಟ್ಟದಲ್ಲಿ ಅವ್ರ ಗಮನಕ್ಕೂ ತಂದೀವಿ ಸರ್. ಅವರು ಕೊಡ್ತೀವಿ, ಅಲ್ಲಿಯೂ ಸರ್ಕಾರಕ್ಕೂ ಕಳಿಸ್ಕೊಟ್ಟಿವಿ ಸರ್.
ಅದು ಆದ್ರೆ ಸರ್.
ವಿಷಯ ಟೋಟಲ್ ಪ್ರಾಜೆಕ್ಟ್ ಎಷ್ಟು ಅದು ಕಾಸ್ಟ್?
ಹಾಂ ಸರ್. 3.26 crores sir.
ಹೌದು, 3 ಕೋಟಿ 26 ಲಕ್ಷದಲ್ಲಿ 40 ಲಕ್ಷಕ್ಕೋಸ್ಕರ ಬಿಲ್ಡಿಂಗ್ನ ನಿರುಪಯೋಗದಲ್ಲಿ ಇಡ್ತೀರಾ ನೀವು?
ಇಲ್ಲ ಸರ್, ಮಾಡ್ತೀವಿ ಸರ್, ಮಾಡ್ತಾಯಿದ್ದೀವಿ ಸರ್. ಸ್ಟಾಪ್ ಮಾಡಿಲ್ಲ ಸರ್ ಅದನ್ನು.
ಅಂದ್ರೆ 2 ವರ್ಷದಿಂದ ನೀವು ಮಾಡ್ತಾನೆ ಇದ್ದೀರಿ.
ಇಲ್ಲ ಸರ್, ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿ ಫೆನ್ಸಿಂಗು, ಫ್ಲೋರಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ ಸರ್. ಜಸ್ಟ್ ನಾವು ಒಂದು 40 ಲ್ಯಾಕ್ಸಿಗೆ ಕರೆಸ್ಪಾಂಡ್ ಮಾಡ್ತಾ ಇದೀವಿ ಸರ್. ಮೊನ್ನೆ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಸೆಕ್ರೆಟರಿ ಸರ್ ಬಂದಿದ್ರು ಸರ್, ಅವ್ರ ಗಮನಕ್ಕೂ ತೊಗೊಂಬಂದಿವಿ ಸರ್.
ನೋಡ್ರಿ, ನನಗಂತೂ ಇವಾಗ ನಾನು ಮೆಂಬರ್ ಇದ್ದೀನಿ ಪಬ್ಲಿಕ್ ಅಕೌಂಟ್ಸ್ ಕಮಿಟಿನಲ್ಲಿ.
ಮಾಡಿಕೊಡ್ತೀವಿ ಸರ್. ಹಾಂ ಸರ್. ಹಾಂ
KRDL ಕತೆ ಎಲ್ಲ ಕಂಪ್ಲೀಟ್ ನಾನು ನೋಡಿದ್ದೀನಿ.
ಹಾಂ
ಭಾಳ ವಿಚಿತ್ರ ಇದೆ. ಇವಾಗ ಭಾಳ ಮಂದಿ ಮೇಲೆ ವಿತಿನ್ ಒನ್ ಮಂತಲ್ಲಿ ನೀವು ಆ ಕೆಲಸ ಪೂರ್ತಿ ಮಾಡಿಕೊಡ್ರಿ.
ಹಾಂ ಸರ್. ಆಗಸ್ಟ್ 15 ಮಟ್ಟ ಪ್ಲ್ಯಾನ್ ಮಾಡ್ತೀವಿ.